ನಾನಿವತ್ತು ಲೈವ್ ಬಂದಿದ್ದೀನಿ. ಯಾಕೆ ಅಂದರೆ ಹ್ಯಾಪಿ ಶಿವರಾತ್ರಿ ಎಲ್ಲರಿಗೂ. ಬನ್ನಿ, ನಾನಿವತ್ತು ಹನ್ನೆರಡು ಗಂಟೆ. ತುಂಬ ಜನ ವೀಡಿಯೋನ ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು. ಸಬ್ಸ್ಕ್ರೈಬರ್ ಆಗಿದ್ರಿ ಎಲ್ಲರಿಗೂ. ಹನ್ನೆರಡು ಗಂಟೆ ಆಗಿದೆ ರಾತ್ರಿ. ನಾನೀಗ ಅಭಿಷೇಕನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಂ ನಮೋ ಮಂಜುನಾಥಾಯ ನಮಃ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನಾರಾಯಣ ಹರಿ ನಾರಾಯಣ. ಓಂ ಗಂ ಗಣಾಧಿಪತನೇ ನಮಃ. ಓಂ ಸಂಕಷ್ಟಹರ ಗಣಪತಿಯೇ ನಮಃ. ಓಂ ಋಣಮುಕ್ತ ಗಣಪತಿಯೇ ನಮಃ. ಓಂ ಲಕ್ಷ್ಮೀನಾರಾಯಣ ಕುಬೇರ ಕುರು ಕುರು ಸ್ವಾಹ. ಓಂ ನಮೋ ಆದಿತ್ಯಾಯ ನಮಃ. ಓಂ ನಮೋ ಲಕ್ಷ್ಮೀನಾರಾಯಣಾಯ ನಮಃ. ಓಂ ನೋಡಿ ಫ್ರೆಂಡ್, ಬೆಳ್ಳಿದು ಮಂಜುನಾಥ. ಓಂ ನಮಃ ಶಿವಾಯ, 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 ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನನ್ನ ಪಡೆಯೋಕೆ ಸಂಪೂರ್ಣ ಸರಿಯಾದ ಸಮಯಕ್ಕೆ ನಾನು ಬೇಗನೆ ಹಿಂತಿರುಗಿಸಿದ್ದಕ್ಕೆ ಪುಷ್ಪಕ್ಕೆ ನನ್ನ ಮಂಜುನಾಥನಿಗೂ ತುಂಬ ಹೃದಯದ ಧನ್ಯವಾದಗಳು. Thank you Manjunatha, thank you so much. Hara Hara Shambhu Shambhu Shiva Mahadeva Shambhu Shambhu. ಕರ್ಪೂರ ಗೌರಂ ಕರುಣಾಕರಾಸಂ ಹರಿಹರ ಸೂತ್ರಂ ಹರಿಹರ ರೂಪಂ. ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು. Thank you, thank you so.
So much ಎಲ್ಲರಿಗೂ. ಎಲ್ಲರಿಗೂ ಯಾರ್ಯಾರು ಲೈಕ್ ಕೊಟ್ಟಿದ್ರೆ ಎಲ್ಲರಿಗೂ ಮಂಜುನಾಥ ಒಳ್ಳೇದು ಮಾಡಲಿ. ಫ್ರೆಂಡ್, ಹನ್ನೆರಡು ಗಂಟೆ ಆಗಿದೆ. Happy Shivaratri. Thank you. Hara Hara Mahadev. Thank you so much. ಬೇಡಿ ಅಂತ ಬಂದಿದ್ದಾರೆ. Thank you, thank you so much. Like ಕೊಡಿ, ಹಾಗೆ ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ಮಹಾದೇವ ಮಂಜುನಾಥ ಒಳ್ಳೇದು ಮಾಡಲಿ. ಹಾಗೆ ತಾಯಿ ಲಕ್ಷ್ಮೀದೇವಿ ಎಲ್ಲರಿಗೂ ಬಂದು ಒಳ್ಳೆಯದನ್ನು ಮಾಡಲಿ. ನನ್ನ ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಯಾರ್ಯಾರು ಲೈಕ್ ಕೊಟ್ಟಿದ್ದೀರಾ, ಹ್ಯಾಪಿ ಶಿವರಾತ್ರಿ ನಿಮಗೂ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಇನ್ನು ಯಾರ್ಯಾರು ನನ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಹಾಗೆ ಲೈಕ್ನ ಜಾಸ್ತಿ ಜಾಸ್ತಿ ಕೊಡಿ. ಇಪ್ಪತ್ತೊಂದು ಜನ ಇದ್ದೀರಾ. ಹರ ಹರ ಮಹದೇವ್. ಆರ್ ಎನ್ ಅವರು ಹರ ಹರ ಮಹದೇವ್ ಅಂತ ಮೆಸೇಜ್ ಮಾಡ್ತಿದ್ದೀರಾ. Thank you so much ನಿಮಗೂ. ಹರ ಹರ ಮಹದೇವ್. ಲೈಕ್ ಕೊಟ್ಟಿದ್ದಕ್ಕೆ thank you so much. ನಿಮಗೆ ಮಂಜುನಾಥ ಒಳ್ಳೇದು ಮಾಡಲಿ ಎಲ್ಲರಿಗೂ. ಹ್ಯಾಪಿ ಶಿವರಾತ್ರಿ. ಎಲ್ಲರೂ ಜಾಗರಣೆ ಇದ್ದೀರಾ ಅನ್ಕೋತೀನಿ. ಒಳ್ಳೇದು ಮಾಡಲಪ್ಪ ದೇವರೆಲ್ಲರಿಗೂ. ಲೈಕ್ ಆಗಿದೆ guys, thank you so much. ಎಷ್ಟು ಚೆನ್ನಾಗಿ ಕೇಳ್ತಿದ್ದೀರಾ, ಲೈಕ್ ಕರೋ ಗೈಸ್, ಹರ ಹರ ಮಹದೇವ್ ಅಂತ. Thank you. ಪಾಪ, ಕೊಡೋದು ಬಿಡೋದು ಅವ್ರಿಷ್ಟ. ಕೇಳೋದು ಕೇಳಬಾರ್ದು. ಏನಪ್ಪ ಅವ್ರ ಮನಸ್ಸಿಗೆ ಅನ್ಸಿದ್ದು ಕೊಡಲಿ ಬಿಡಿ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಶಂಭೋ ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಶಂಭೋ ನಮಃ ಶಿವಾಯ. ಲಂಬೋದರ ಶಿವ ಗಂಗಾಧರ ಹರ ಹರ. ಸಪೋರ್ಟ್ಗೆ ಸಿಗ್ತಾ ಇಲ್ಲ ಗಿಡ ನೋಡಲಿ ಅಂತ. ಜ್ಞಾನೇಶ್ವರ ಶಿವ ಜ್ಞಾನೇಶ್ವರ ಹರಿ ಹರಿ ಶಂಭೋ ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭೋ ನಮಃ ಶಿವಾಯ.
ಓಂ ನಮಃ ಶಿವಾಯ. ನೋಡಿ ಗಾಯ್ಸ್, ಈಗ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ಹಾಲಿನ ಅಭಿಷೇಕ ಆಯಿತು, ಈಗ ಮೊಸರಿಂದ ಅಭಿಷೇಕ ಮಾಡ್ತಾಯಿದ್ದೀನಿ. ಓಂ ಗಂ ಗಣಾಧಿಪತನೇ ನಮಃ. ಓಂ ಸಂಕಷ್ಟಹರ ಗಣಪತಿ ನಮಃ. ಓಂ ವಿಘ್ನ ವಿನಾಶಕನೇ ನಮಃ. ಓಂ ನಮೋ ಲಂಬೋದರಾಯ ನಮಃ. ಓಂ ನಮೋ ಸುಬ್ರಹ್ಮಣ್ಯ ನಮಃ. ಓಂ ನಮೋ ಆದಿಶೇಷಾಯ ನಮಃ. ಓಂ ನಮೋ ಆದಿನಾಥಾಯ ನಮಃ. ಓಂ ನಮೋ ಲಕ್ಷ್ಮೀನಾರಾಯಣಾಯ ನಮಃ. ಓಂ ನಮೋ ಕುಬೇರ ಲಕ್ಷ್ಮೀನಾರಾಯಣ ಕುರು ಕುರು ಸ್ವಾಹ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಿರಡಿ ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಪ್ಪ. Thank you so much like ಕೊಟ್ಟಿದ್ದಕ್ಕೆ, ಹಾಗೆ ಲೈವ್ ಇಷ್ಟೊತ್ತಲ್ಲಿ ಬಂದಿದ್ದಕ್ಕೆ. ಯಾರ್ಯಾರು ಲೈವಲ್ಲಿದ್ದೀರಿ, ಹಾಗೆ ಯಾರ್ಯಾರು ಲೈಕ್ ಕೊಟ್ಟಿದ್ದೀರಿ, ಖಂಡಿತ ನಂತರ ನಿಮಗೆಲ್ಲ ಕಷ್ಟಗಳು ಹೋಗಿ ಮಂಜುನಾಥ ನಿಮಗೆ ಒಳ್ಳೆ ಅದೃಷ್ಟನ ಕೊಡ್ತಾರೆ. ಕಾರು, ಮನೆ, ಬೈಕು ಎಲ್ಲನೂ ಸಿರಿ ಸಂಪತ್ತನ್ನು ಕೊಡ್ತಾರೆ. ನಾನಿವತ್ತು ನನ್ನ ಮಂಜುನಾಥನಿಗೆ ಬೇಡಿಕೆನ ಇಡ್ತಿರೋದು, ನನ್ನ ಹಸ್ಬೆಂಡ್ಗೆ ಸುಂದರವಾಗಿದ್ದ ಒಂದು ಮಹೇಂದ್ರ ತಾರನ್ನ ತಗೊಡೋಕೆ ನೀನು ನನಗೆ ಶಕ್ತಿನ ಕೊಡಬೇಕು. ಅಷ್ಟು ಬಿಸ್ನೆಸ್ ಆಗೋ ಥರ ನೀನು ನನಗೆ ಕೈನ ಹಿಡಿಬೇಕು. ಮನೆ ಲೋನು, ಕಾರ್ದು, ಬೈಕು ಎಲ್ಲನೂ ಕ್ಲಿಯರ್ ಮಾಡೋ ಥರ ನೀನು ನನಗೆ ಮಾರ್ಗದರ್ಶಿಯಾಗಿ ನನ್ನ ಜೊತೆ ನಿಂತಿರಬೇಕು ಅಂತ ಬೇಡ್ಕೊತಾ ಇದ್ದೀನಿ. ಹಾಗೆ ನಿಮಗೂ ಸಹ ದೇವರು ಒಳ್ಳೆಯದನ್ನು ಮಾಡಲಿ. ಯಾರ್ಯಾರು ಏನೇನು ಬೇಡ್ಕೋಬೇಕು ಎಲ್ಲರೂ ಬೇಡ್ಕೊಳ್ಳಿ, ಮಂಜುನಾಥ ಖಂಡಿತ ಕೊಡ್ತಾರೆ ಫ್ರೆಂಡ್. ಕರ್ಪೂರ ಗೌರಂ ಕರುಣಾಕಂಕಾರಂ ಹಂಸಲಹಾರಂ ಭುಜಗೇಂದ್ರಹಾರಂ ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು ಶಂಭು. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಶಂಭು ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವ. ಲಕ್ಷ್ಮೀನಾರಾಯಣ ಸಮೇತ ನನ್ನ ಮನೆಗೆ ಕಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ತಾಯಿ, ನಮ್ಮಮ್ಮ ಲಕ್ಷ್ಮೀದೇವಿ, ನನ್ನ ಮನೇಲಿ ಸ್ಥಿರವಾಗಿ ನಿಲ್ಸಮ್ಮ ಅಂತ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್, ಎಲ್ಲರೂ ಕಮೆಂಟ್ ಹಾಕಿ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭು ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭು ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭು ನಮಃ ಶಿವಾಯ. ಎಲ್ಲೋದ್ರಿ ಫ್ರೆಂಡ್? ಎಲ್ಲರೂ ಮಲ್ಕೊಬಿಟ್ರ? ಓಕೆ ಫ್ರೆಂಡ್, ಮಲ್ಕೊಳ್ಳಿ. ಹ್ಯಾಪಿ ಶಿವರಾತ್ರಿ. ಪಾಪ ಎಲ್ಲ ಟಯರ್ಡ್ ಆಗಿರ್ತೀರ ಬೆಳಗ್ಗೆಯಿಂದ. ಮಲ್ಕೊಳ್ಳಿ ಮಲ್ಕೊಳ್ಳಿ ಫ್ರೆಂಡ್. ಕರ್ಪೂರ ಗೌರಂ ಕರುಣಾಕರಾರಂ ಭಜನಹಾರಂ ಕನೇಂದ್ರಹಾರಂ ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು ಶಂಭು ಶಿವ ಮಹದೇವ ಶಂಭು ಶಂಭು. ಕರ್ಪೂರಗೌರಂ ಕರುಣಾಕರಾರಂ ಭಜಗೇಂದ್ರಹಾರಂ ನಿಶಚಂದ್ರಹಾರಂ ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು. ಓಂ ಜಂಬಕಂ ಯಥಾ ಸೃಷ್ಟಿವರ್ಧನಂ ಹರಿಹೋ ಯೋಗಿಹಾರಂ ಭಜೆ ಮಂಜುನಾಥಂ. ಓಂ ಜಂಬಕಂ ಯಥಾ ಸೃಷ್ಟಿವರ್ಧನಂ ಹರಿ ಓಂ ದೇವನಾದಂ ಶಿವಂ ಶಂಕರಂ. ಓಂ ಜಂಬಕಂ ಯಥಾ ಸೃಷ್ಟಿವರ್ಧನಂ ಹರಿ ಓಂ ಮಂಜುನಾಥಂ ಭಜೆ ಓಂ ಕಲ್ಪವೃಕ್ಷಾಯಂ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. Thank you friend, thank you so much. ಎಲ್ಲರಿಗೂ ಮಂಜುನಾಥ ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ. ಎಲ್ಲರಿಗೂ ಲಕ್ಷ್ಮೀದೇವಿ ಬಂದು ನಿಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿ. ಇವತ್ತಿಂದನೇ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಸಹ ಕೇಳ್ಕೊಳ್ಳಿ ಒಳ್ಳೆಯದಾಗಲಿ ಅಂತ. ಒಳ್ಳೆಯದಾಗಿದೆ. ನನ್ನ ಆರಾಧ್ಯ ದೈವ ಮಂಜುನಾಥನ ನಾನು ಪೂಜೆ ಮಾಡೋದ್ರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ನಿಮಗೂ ಒಳ್ಳೆಯದಾಗಲಿ. ಯಾರ್ಯಾರು ಲೈಕ್ ಕೊಟ್ಟಿದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಾ, ನನ್ನ ಯಾರು ನನ್ನ ವೀಡಿಯೋನ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಇಲ್ಲಿಂದನೇ thanks ಹೇಳ್ತೀನಿ. ಮತ್ತು ನಂದು ಒನ್ ಕೆ ನಿಜವಾಗ್ಲೂ ಮಿರಾಕಲ್ ಥರ ನನಗೆ. ದರ್ಶನ್ ಸರ್ ಹುಟ್ಟಿದ ಹಬ್ಬದ ದಿನ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಹಾಗೆ ಮಂಜುನಾಥ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಅದಕ್ಕೆ ನಾನು ಇವತ್ತು ಇಷ್ಟು ದಿನದ ಮೇಲೆ ಇವತ್ತು ಲೈವ್ ಬರಲೇಬೇಕು ಅಂತ ಬಂದಿದ್ದೀನಿ. Thank you so much. ಯಾರ್ಯಾರು ಲೈವ್ ಇಲ್ಲಲ್ಲಿದ್ದೀರಾ, ಲೈವ್ ಬಂದಿದ್ರಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you. ಯಾವಾಗಲೂ ಮಂಜುನಾಥನ ಕೇಳ್ಕೊಳ್ಳೋದು ಅಷ್ಟೇ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರೋಣ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭು. ಈ ನನ್ನ ಪೂಜೆ ನಮ್ಮ ಮಂಜುನಾಥ ಚೆನ್ನಾಗಿರಲಿ, ನಮ್ಮ ಮಂಜುನಾಥ ಖುಷಿಯಾಗಿರಲಿ, ನಮ್ಮ ಮಂಜುನಾಥ ಸ್ವಾಮಿಗೆ ಆರೋಗ್ಯ ಬರಲಿ, ಅವ್ರಿಗೂ ಎಲ್ಲರಿಗೂ ಕೊಡೋಂಥ ಆಯುಸ್ ಬರಲಿ, ಐಶ್ವರ್ಯ ಬರಲಿ. ಪಾರ್ವತಿ, ಗಂಗೆ, ಸುಬ್ರಹ್ಮಣ್ಯ ಅವ್ರ ಫ್ಯಾಮಿಲಿನೂ ಚೆನ್ನಾಗಿರಲಿ, ಗಣೇಶ ಎಲ್ಲರೂ ತುಂಬ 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 ಚೆನ್ನಾಗಿರಲಿ. ನಮ್ಮ ಗಣೇಶ ಚೆನ್ನಾಗಿರಲಿ, ಹಾಗೆ ನಮ್ಮ ಸುಬ್ರಹ್ಮಣ್ಯ ಚೆನ್ನಾಗಿರಲಿ, ಗಣಪತಿ, ನಮ್ಮ ಲಕ್ಷ್ಮೀ, ಪಾರ್ವತಿ, ಶಿವ ಎಲ್ಲರೂ ಚೆನ್ನಾಗಿರಲಿ ಅಂತ ಶಿವರಾತ್ರಿ ಹಬ್ಬ ಮಾಡಬೇಕು. ಯಾಕೆಂದರೆ ಶಿವರಾತ್ರಿ ಪೂಜೆನ ನಮ್ಮಪ್ಪ ಹೇಳ್ತಾಯಿದ್ರು, ಶಿವರಾತ್ರಿ ದಿನ ಏನಕ್ಕೆ ಮಾಡೋದು, ನೀವೆಲ್ಲ ಜಾಗರಣೆ ಇರಬೇಕು, ಈಶ್ವರ ಮಲ್ಕೋತಾರೆ, ಮಂಜುನಾಥ ಮಲ್ಕೋತಾರೆ ಅಂತ. ಇರ್ಬೋದೇನೋ, ತಂದೆ ತಾಯಿ ಹಿರೀಕರು ಹೇಳೋದೆಲ್ಲ ಒಳ್ಳೇದಕ್ಕೇ. ಒಂದಿನ ಅಂತ ಅವ್ರಿಗೋಸ್ಕರ ನಾವು ಎಷ್ಟಾಗಿದ್ದು. ನನ್ನ ಮಂಜುನಾಥನ ಎಲ್ಲನೂ ಕೊಟ್ಟಿದ್ದಾನೆ, ನೀನು ಚೆನ್ನಾಗಿರು ಮಂಜುನಾಥ, thank you ಇದೆಲ್ಲನೂ ಕೊಟ್ಟಿದ್ದಕ್ಕೆ ಅಂತ ನಾವು ಮಂಜುನಾಥನ ಬೇಡಬೇಕು. ಎಲ್ಲನೂ ಕೊಟ್ಟಿದ್ಯಾ, ನಾವು ಕೇಳಿದ್ದೆಲ್ಲನೂ ಕೊಟ್ಟಿದ್ಯಾ. ನೀನು ಇವತ್ತು ಏನಾದರೂ ಕೇಳಂಗಿದ್ದಿದ್ರೆ ಅದು ಒಂದು ಜಾಗರಣೆ, ನಿನ್ನ ಹೆಸರಲ್ಲಿ ಒಂದು ಉಪವಾಸ. ಅದು ಮನುಷ್ಯರು ಮಾಡಿರ್ಬೋದೇನೋ, ಅದು ನನಗೂ ಗೊತ್ತಿಲ್ಲ. ಬಟ್ ಹಿರೀಕರಿಗೆ ಏನು ಮಾಡಿದ್ದಾರೆ ಉಪವಾಸ ಇರೋಂಥದ್ದು, ಮತ್ತು ನಿನಗೆ ಅಭಿಷೇಕ ಮಾಡೋಂಥದ್ದು, ನಿನಗೋಸ್ಕರ ಪ್ರೇಯರ್ ಮಾಡೋಂಥದ್ದು, ಅದನ್ನು ನಾನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಂಜುನಾಥ, ನನ್ನ ಯೂಟ್ಯೂಬ್ ಚಾನಲ್ ತುಂಬ ಗ್ರೋತ್ ಆಗಿ, ನಂಗೆ ತುಂಬ ಅರ್ನ್ ಆಗಿ, ನನ್ನ ಹಸ್ಬೆಂಡ್ಗೆ ಒಂದು ತಾರ್ ಮಹೇಂದ್ರನ ಗಿಫ್ಟ್ ಮಾಡಬೇಕು, ಅವ್ರನ್ನ ಒಂಥರ ರಿಚಾಗಿ ಇಡಬೇಕು ಅನ್ನೋದು ನನ್ನ ಆಸೆ. ಯಾಕೆಂದರೆ ಲೈಫ್ ಪಾರ್ಟ್ನರ್ ಆಗಿ ನನಗೆ ಲೈಫ್ ಕೊಟ್ಟಿದ್ದಾರೆ, ಎಲ್ಲದರಲ್ಲೂ ನನ್ನ ಜೊತೇಲಿ ನಿಂತಿದ್ದಾರೆ. ಹೆಲ್ಪ್ ತೊಗೊಂಡವರೆಲ್ಲ ಜೊತೆ ತೊಗೊಂಡು ಹೆಲ್ಪ್ ಮಾಡಿಸ್ಕೊಂಡು ಕೊನೆಗೆ ದೂರ ಆಗ್ತಾರೆ, ನಿಷ್ಠುರ ಆಗ್ತಾರೆ. ಜೊತೆಗಿರೋ ಜೀವ ಮಾತ್ರ ಯಾವತ್ತೂ ದೂರ ಆಗಲ್ಲ. ಆ ನನ್ನ ಯಜಮಾನ್ರಿಗೆ, ನನ್ನ ಗಂಡನಿಗೆ ತುಂಬ ತುಂಬ ಒಳ್ಳೆಯದಾಗಲಿ, ಆಯುಸ್ಸು, ಅಭಿವೃದ್ಧಿ, ಯಶಸ್ಸು, ಸಕ್ಸಸ್ಸು ಎಲ್ಲನೂ ಕೊಡಲಿ. ನನ್ನ ಮಗಳು ಸಂಜನಾ ನಾಗರಾಜು, ದೇವರು ನನಗೆ ಕೊಟ್ಟಿರೋದು ಬರೀ ಮಗಳಲ್ಲ, ಸಾಕ್ಷಾತ್ ನನ್ನ ತಾಯಿ ಲಕ್ಷ್ಮೀ ದೇವಿನೇ ನನ್ನ ಮನೆಗೆ ಕೊಟ್ಟಿದ್ದಾಳೆ. Thank you ಮಗಳೇ, ನನ್ನ ಮಗಳಾಗಿ ಬಂದಿದ್ದಕ್ಕೆ. ಹಾಗೆ thank you dear husband, ನನ್ನ ಹಸ್ಬೆಂಡಾಗಿ ನೀನು ಸಿಕ್ಕಿರೋದಕ್ಕೆ. ಏನು ಹೇಳಿದ್ರು ಕಮ್ಮಿನೇ, ಬಟ್ ಹೇಳಕ್ಕೆ ಹೋಗ್ಬಾರ್ದು. ನಾನು ನಿನ್ನನ್ನು ಯಾವಾಗಲೂ ಖುಷಿಯಾಗಿಡೋಕ್ಕೆ ಮತ್ತು ಹೈ ಲೆವೆಲಲ್ಲಿ ಇಡೋಕ್ಕೆ, ರಿಚಾಗಿಡೋಕ್ಕೆ ಇಷ್ಟಪಡ್ತೀನಿ. Thank you dear husband Nagaraj V S. ಎಷ್ಟೋ ಜನ ಕೈ ಬಿಟ್ಟಾಗ ನನ್ನ ಜೊತೆ ನಿಂತವರು ನೀವು, ಅದನ್ನು ನಾನು ಸಾಯೋ ತನಕನೂ ಉಳಿಸ್ಕೋತೀನಿ. Thank you, thank you so much. ಈ ಮಂಜುನಾಥ ನನಗೆಲ್ಲನೂ ಕೊಟ್ಟಿದೆ, ನಿಮ್ಮನ್ನು ಕೊಟ್ಟಿದೆ, ಮಗಳನ್ನ ಕೊಟ್ಟಿದೆ, ಹಣ ಕೊಟ್ಟಿದೆ, ಐಶ್ವರ್ಯನ ಕೊಟ್ಟಿದೆ, ಮನೆ ಕೊಟ್ಟಿದೆ, ಕಾರ್ ಕೊಟ್ಟಿದೆ, ರಾಯಲ್ ಗಾಡಿ ಕೊಟ್ಟಿದ್ದಾರೆ, ಗೋಲ್ಡ್ ಇದೆ, ಒಳ್ಳೆ ಅಪ್ಪ ಅಮ್ಮ, ಒಳ್ಳೆ ಅತ್ತೆ ಮಾವ, ಒಳ್ಳೆ ಅಣ್ಣ, ಅದಕ್ಕೆ ಅಪ್ಪ ಅಮ್ಮ, ಯೂನಿವರ್ಸ್ thank you. ಒಂದು ಹೆಣ್ಣಾಗಿ ನನಗೆ ಏನು ಸಿಗಬೇಕು ಎಲ್ಲ ಕೊಟ್ಟಿದೀಯಾ, thank you Manjunatha. ಇನ್ನೂ ನನ್ನ ಪಾಲಿಗೆ ಏನೇನಿದೆ, ಹಣ, ಆಸ್ತಿ, ಐಶ್ವರ್ಯ, ಕೋಟಿ ಹಣ ಮತ್ತು ಸುಖ ವೈಭವ ಏನಿದೆ, ಮುಂದೆನೂ ನೀನು ಹೀಗೆ ಕೊಡ್ತಾ ಹೋಗ್ತೀಯ ಅಂತ ನಂಬಿಕೆಯಲ್ಲಿ ನಾನು ನನಗೆ ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ ಮಂಜುನಾಥ. ಯಾರ್ಯಾರು ಕಷ್ಟದಲ್ಲಿದ್ದಾರೆ ದಯವಿಟ್ಟು ಅವ್ರ ಕಷ್ಟನ ಪರಿಹಾರ ಮಾಡು. ಹಾಗೆ ನಾನಿವತ್ತು ಏನು ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅದನ್ನು ಆದಷ್ಟು ನೆರವೇರಿಸ್ಕೊಡ್ತೀಯ ಅಂತ ನಂಬ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರಿಗೂ ಈ ಏನೇ ಬಂದರೂ ಧೈರ್ಯ ಅನ್ನೋದಿರಬೇಕು, ಶಕ್ತಿ ಅನ್ನೋದಿರಬೇಕು. ಮಂಜುನಾಥ ಫಿಲಮಲ್ಲಿ ಹೇಳ್ದಂಗೆ ಎಲ್ಲ ಅಣ್ಣ ಅಣ್ಣ ತಮ್ಮ ಬಂಧು ಬಳಗ ಎಲ್ಲನೂ ಗಂಟಾಕ್ತೀಯ, ಕೊನೆಗೆ ಯಾವುದಾದ್ರೂ ಒಂದು ಚೈನ್ನ ಪಟಕಂತ ಬಿಚ್ಚಿಬಿಡ್ತೀಯ ಅಂತ. ಮಂಜುನಾಥ, ನಿನ್ನ ಲೀಲೆ ಅಪಾರ ತಂದೆ. ನಿನ್ನಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ನಾನು ಕೇಳಿದ್ದೆಲ್ಲನೂ ಕೊಟ್ಟಿದ್ಯಾ, ಅದಕ್ಕೋಸ್ಕರ ನಾನು ನಿನ್ನನ್ನು ನನ್ನ ಆರಾಧ್ಯ ದೈವ ಅಂತ ಯಾವಾಗಲೂ ನಂಬ್ತಾ ಇರ್ತೀನಿ. ಮಂಜುನಾಥ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ನನಗೂ ತುಂಬ ಒಳ್ಳೆಯದನ್ನು ಮಾಡಿದ್ಯಾ. ಹೀಗೆ ಮುಂದೆನೂ ನನಗೆ ಹೀಗೆ ನೀನು ನನ್ನ ಜೊತೆಲಿದ್ದು ಒಳ್ಳೆಯದನ್ನು ಮಾಡಿಕೊಡ್ತೀಯ ಅಂತ ನಂಬಿದ್ದೀನಿ Manjunatha. Thank you Manjunatha, thank you so much. Hi guys, thank you. ಯಾರೋ ಲೈವಲ್ಲಿದ್ದಾರೆ, ಹಾಯ್ ಅಂತ ಮೆಸೇಜ್ ಮಾಡಿ. ಮಂಜುನಾಥ ಒಳ್ಳೇದು ಮಾಡಲಿ, ಲೈಕ್ ಕೊಡಿ ಹಾಗೆ. Thank you. ನೀವು ಜಾಗರಣೆ ಇದ್ದರೆ ಹರ ಹರ ಮಹದೇವ್ ಅಂತ ಕಮೆಂಟ್ ಹಾಕಿ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರ ಶಂಭು ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರಿ ಹರಿ ಶಂಭು ನಮಃ ಶಿವಾಯ. ಓಂ ನಾರಾಯಣ ಶಿವನಾರಾಯಣ ಭೋಲೆ ಭೋಲೆ ನಾಥಂ ಶಿವನಾರಾಯಣ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರೆ ಹರೆ ಶಂಭು ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಹರೆ ಹರೆ ಶಂಭು ನಮಃ ಶಿವಾಯ. ನಾರಾಯಣ ಹರಿ ನಾರಾಯಣ ಹರೆ ಹರೆ ನಾಥ ನಮಃ ಶಿವಾಯ. ಓಕೆ ಗಾಯ್ಸ್, ಎಲ್ಲರಿಗೂ ಗುಡ್ ನೈಟ್. ಮಲ್ಕೊಳ್ಳಿ ಪಾಪ, ತುಂಬ ಟಯರ್ಡ್ ಆಗಿರ್ತಾರೆ. ನಾನು ಮಂಜುನಾಥನ ಪೂಜೆ ಮಾಡಲೇಬೇಕು ಅಂತ ಜಾಗರಣೆ ಇದ್ದಳ ಅಂತ ಮಾಡ್ತಾಯಿದ್ನಿ. ನಿಮಗೂ ಒಳ್ಳೆಯದಾಗಲಿ. Thank you, thank you so much. ಎಲ್ಲರೂ ಲೈವ್ ಬಂದಿದ್ದಕ್ಕೆ thank you.